ನಮಸ್ಕಾರ, ಜನದನಿಗೆ ಸ್ವಾಗತ. ಕೇರಳ ಶಬರಿಮಲೈ ಯಾತ್ರಿಕರು ಅನೇಕ ಜನ ಈ ರೀತಿ ದೊಡ್ಡ ಕಾರುಗಳನ್ನ ತಗೊಂಡು ಹೋದಂಥವ್ರು ಅಲ್ಲಿ ಆರ್ ಟಿ ಒ ಅಧಿಕಾರಿಗಳ ಒಂದು ಲಾ ಎನ್ಫೋರ್ಸ್ಮೆಂಟ್ ಕೆಲಸದಲ್ಲಿ ಒಳಗಾಗ್ತಿದ್ದಾರೆ. ಅದೇನು ಅಂತಂದ್ರೆ, ಈ ಬುಲ್ಬಾರ್ಗಳ ಕಿತ್ತಾಕೋ ಕೆಲಸವನ್ನ ಕೇರಳ ಗೌರ್ಮೆಂಟ್ ಮಾಡ್ತಾ ಇದೆ. ನಾವು ಈಗಾಗಲೇ ಅನೇಕ ವಿಡಿಯೋಗಳಲ್ಲಿ ನೋಡಿದೀವಿ, ಬುಲ್ ಬಾರ್ಸ್ನ ಕಿತ್ತು ಕಿತ್ತು ಕೇರಳದಲ್ಲಿ ಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸೋಣ ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀವಿ. ಬುಲ್ಬಾರ್ ಇದು ಈಗಾಗಲೇ ಬ್ಯಾನ್ ಆಗಿದೆ. ಅನೇಕ ವರ್ಷಗಳು ಇದರ ಮ್ಯಾನುಫ್ಯಾಕ್ಚರಿಂಗ್ ಕೂಡ ನಿಂತೋಗಿತ್ತು. ಆದ್ರೆ ಇತ್ತೀಚೆಗೆ ಮತ್ತೆ ಈ ರೀತಿ ಬುಲ್ಬಾರ್ಗಳನ್ನ ಹಾಕುವಂತ ಕೆಲಸಗಳನ್ನ ಕಾರ್ನ ಮಾಲೀಕರು ಮಾಡ್ತಾ ಇದ್ದಾರೆ. ಇದು ತೊಂದರೆ ಆಗತ್ತೆ, ಬೇರೆ ವೆಹಿಕಲ್ಸ್ಗೆ ಇದು ಸೈಡ್ ಟಚ್ ಆಗತ್ತೆ. ಜೊತೆಗೆ ಇನ್ನೊಂದೇನಂದ್ರೆ, ಈಗಾಗಲೇ ನಮ್ಗೆ ಗೊತ್ತಿದೆ, ಒಬ್ರು ಸಂಸದರು ಅವರ ಕಾರ್ನ ಬುಲ್ಬಾರ್ ಬ್ಯಾರಿಕೇಡ್ಗೆ ತಗಲಾಕೊಂಡು ಅದನ್ನ ಬಿಡಿಸ್ಕೊಳ್ಳೋಕೆ ಹೋಗಿ ಸುತ್ತಮುತ್ತಿನ ವೆಹಿಕಲ್ಸ್ನ ಕೂಡ ಡ್ಯಾಮೇಜ್ ಆಯ್ತು, ಜನರಿಗೆ ಕೂಡ ತೊಂದರೆ ಆಯ್ತು. ಆಮೇಲಿಂದ ಅವರ ಹೆಸರನ್ನ ಪ್ರಿಫಿಕ್ಸ್ ಅಲ್ಲಿ ಬ್ಯಾರಿಕೇಡ್ ಅನ್ನೋ ಹೆಸರು ಸೇರ್ಕೊಳ್ತು ಅವ್ರ ಹೆಸರಿನಲ್ಲಿ. ಆ ರೀತಿ ಆ ಈ ಬುಲ್ಬಾರ್ಗಳನ್ನ ಹಾಕ್ಬಾರ್ದು, ನಿಷೇಧ ಇದ್ರು ಕೂಡ ಈಗ ಹೆಚ್ಚಾಗಿದೆ. ಜನಪರ ಕೆಲಸಗಳನ್ನ ಮಾಡ್ತಿರುವಂತಹ ನಮ್ಮ ಕರ್ನಾಟಕದ ಸಾರಿಗೆ ಸಚಿವರು ಈ ಬುಲ್ಬಾರ್ಗಳನ್ನ ನಿಷೇಧ ಇದೆ, ಇದನ್ನ ತೆಗೆಸ್ಬೇಕು ಅನ್ನುವಂತಹ ಖಡಕ್ ಸೂಚನೆಯನ್ನ ಅಧಿಕಾರಿಗಳಿಗೆ ಕೊಟ್ಟು ಆ ಲಾ ಎನ್ಫೋರ್ಸ್ಮೆಂಟ್ ಮಾಡಿದ್ರೆ ಈ ಬ್ಯಾನ್ ಆಗಿರುವಂತ ಬುಲ್ಬಾರ್ಗಳು ಹಾಕೋದು ಕಮ್ಮಿ ಆಗುತ್ತೆ. ಇನ್ನೊಂದು ತಾಂತ್ರಿಕವಾಗಿ ಏನು ವಿಷಯ ಇದೆ ಅಂತಂದ್ರೆ, ಏರ್ ಬ್ಯಾಗ್ಸ್ ಈಗ ಫ್ರಂಟ್ ಮತ್ತೆ ಹಿಂದೆ ಕೂತಿರೋರು, ಮಿಡಲ್ ಸೀಟಲ್ಲಿ ಕೂತಿರೋರು ಕೂಡ ಏರ್ ಬ್ಯಾಗ್ಸ್ ಇರುತ್ತೆ. ಇದು ಸೆನ್ಸರ್ಸ್ ಆಕ್ಚುಲಿ ಕೆಲಸ ಮಾಡಲ್ಲ ಈ ಬುಲ್ಬಾರ್ ಇದ್ರೆ. ಹಾಗಾಗಿ ಏರ್ ಬ್ಯಾಗ್ ಹಾಕೊಂಡು ಕೂಡ ಆ, ವಾಹನದಲ್ಲಿ ಅದು ಕೆಲಸ ಮಾಡದೇ ಇದ್ರೆ ಏನು ಪ್ರಯೋಜನ? ಹಾಗಾಗಿ ಈ ಬುಲ್ಬಾರ್ಗಳನ್ನ ಹಾಕೋದನ್ನ ನಿಲ್ಲಿಸ್ಬೇಕು. ಜೊತೆಗೆ ಟೆಕ್ನಿಕಲಿ ಇದನ್ನ ಕೆಳಗಡೆಯಿಂದ ಆ ಚಾಸಿಸ್ಗೆ ಹೋಲ್ ಮಾಡ್ತಾರೆ. ಯಾವುದೇ ಹೋಲ್ ಮಾಡಿದ ಸಂದರ್ಭದಲ್ಲಿ ಒಂದು ವೆಹಿಕಲ್ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ಅನೇಕ ಸಂಶೋಧನೆ ನಡೆದಿರುತ್ತೆ. ಒಂದು ಹೋಲ್ ಹಾಕಿದ್ರೆ ಅದನ್ನ ಮೆಕ್ಯಾನಿಕಲ್ ಟರ್ಮ್ಸ್ ಅಲ್ಲಿ ಸ್ಟ್ರೆಸ್ ರೈಸರ್ ಅಂತ ಹೇಳ್ತಾರೆ. ಆ ಸ್ಟ್ರೆಸ್ ರೈಸರ್ ನಿಂದಾಗಿ ಚಾಸಿಸ್ನ ಬಲ ಕಡಿಮೆ ಆಗತ್ತೆ. ಇದೆಲ್ಲ ವಿಷಯಗಳು ಜನರಿಗೆ ಗೊತ್ತಿಲ್ದಿರ ಈ ಬುಲ್ಬಾರ್ಗಳನ್ನ ಹಾಕಿಸ್ಬಿಡ್ತಾರೆ. ವೆಹಿಕಲ್ ಏನಾದರೂ ಅಪಘಾತಕ್ಕೆ ಒಳಗಡಾದ್ರೆ ಮುಂಭಾಗದಿಂದ ಕಾರ್ನ ಮುಂಭಾಗ ಡ್ಯಾಮೇಜ್ ಆಗಲ್ಲ ಅನ್ನೋದು ಮಾತ್ರ ಅವ್ರ ತಲೆಯಲ್ಲಿರುತ್ತೆ. ಆದ್ರೆ ಈ ಬುಲ್ಬಾರಿಂದ ಬೇರೆ ಅನೇಕ ಸಮಸ್ಯೆಗಳು ಆಗಿದೆ, ಹಾಗಾಗಿ ನಿಷೇಧ ಆಗಿದೆ.
ಇನ್ನು ಮುಂದೆ ಏನಾದ್ರೂ ಈ ಬುಲ್ಬಾರ್ಗಳನ್ನ ಹಾಕೋದನ್ನ ನಿಲ್ಲಿಸ್ಬೇಕು ಅಥವಾ ಸರ್ಕಾರ ಲಾ ಎನ್ಫೋರ್ಸ್ಮೆಂಟ್ ಮಾಡಿ ಇದನ್ನ ತೆಗೆಸ್ಬೇಕು. ಕೇರಳ ಗೌರ್ಮೆಂಟ್ ಮಾಡ್ತಾ ಇದೆ, ಕರ್ನಾಟಕ ಗೌರ್ಮೆಂಟ್ ಕೂಡ ಇದನ್ನ ಮಾಡಬೇಕು. ಬಾಡಿಗೆ ಕಾರನ್ನ ಬುಕ್ ಮಾಡೋರು ಕೂಡ ಈ ಕಾರ್ಗೆ, ನೀವು ಕೊಡ್ತಾ ಇರೋಂಥ ಕಾರ್ಗೆ ಬುಲ್ಬಾರ್ ಇದೆಯಾ ಅನ್ನೋಂಥ ವಿಚಾರಿಸ್ಕೊಂಡು ಅವರು ರೆಂಟೆಡ್ ಕಾರ್ನ ಬುಕ್ ಮಾಡಬೇಕು. ಆವಾಗ ಅವರು ಪ್ರಯಾಣ ಮಾಡ್ತಾ ಇರೋ ಸಂದರ್ಭದಲ್ಲಿ ಏರ್ ಬ್ಯಾಗ್ಸ್ ಏನಿದೆ ಅದು ಕೆಲಸ ಮಾಡುತ್ತೆ. ಈ ಬುಲ್ಬಾರ್ ಇಲ್ಲದೆ ಇರುವಂಥ ಕಾರ್ನೇ ಅವರು ರೆಂಟೆಡ್ ಕಾರ್ಸ್ನ ಬುಕ್ ಮಾಡಬೇಕು. ಜನದನಿಗಾಗಿ ಶ್ರೀಧರ್ ರಾವ್.